Hey guys, welcome back to Cricketing Top Stories. ಮಗ ಯಪ್ಪ, ಸೋಲ್ಬೇಕಾಗಿರೋಂಥ ಮ್ಯಾಚ್ RCB ಫಸ್ಟ್ನೇ ಮ್ಯಾಚ್ ಗೆದ್ದು ಶುಭ ಆರಂಭ ಮಾಡಿದ್ದಾರೆ ಟೂರ್ನಮೆಂಟ್ಗೆ ಅಂತ ಹೇಳ್ಬೋದು ಗೈಸ್. ನಾನು 100% ಲಿಟ್ರಲಿ ಹೇಳ್ತಾ ಇದ್ದೀನಿ ಗೈಸ್, ನಾನಂತೂ ಮ್ಯಾಚ್ನ ಫುಲ್ ನೋಡಿಲ್ಲ, ನೀವೇನಾದ್ರೂ ಅನ್ಕೊಳ್ಳಿ. ಯಾಕೆ ಅಂತಂದ್ರೆ ಆ ಲಾಸ್ಟ್ 6 ಬಾಲಲ್ಲಿ 18 ರನ್ ಬೇಕಾಗಿದ್ದಾಗ ಫಸ್ಟ್ 2 ಬಾಲ್ ಡಾಟ್ ಆಗುತ್ತೆ ಗೊತ್ತಾ, ಅವಾಗ ನನಗೆ ಉರ್ದೋಗ್ಬಿಡುತ್ತೆ ಗೈಸ್. 4 ಬಾಲ್ಗೆ 18 ರನ್ ಹೊಡೆಯೋಕೆ ಆಗೋದಿಲ್ಲ, ಈ ಮೆನ್ಸ್ ಕೈಲೇ ಆಗೋದಿಲ್ಲ, ವುಮೆನ್ಸ್ ಕೈಲಿ ಏನಾಗುತ್ತಪ್ಪ ಅಂತ ಅನ್ಕೊಂಡು ಸುಮ್ಮನೆ ಟಿವಿ ಆಫ್ ಮಾಡ್ಬಿಟ್ಟು ಮಲ್ಕೊಂಬಿಟ್ಟೆ. ಬೆಳಿಗ್ಗೆ ಎದ್ದು ನೋಡ್ತೀನಿ, ಶಾಕಿಂಗ್ ನ್ಯೂಸ್ ಗುರು. ಯಪ್ಪ, ಇನ್ನೂ 3 ರನ್ ಎಕ್ಸ್ಟ್ರಾನೇ ಹೊಡೆದ್ಬಿಟ್ಟವ್ರೆ. ಅಂದ್ರೆ ಡಿಕ್ಲಾರ್ಕ್ ಅವರು ಯಾವ ತರ ಫಿನಿಶಿಂಗ್ ಟಚ್ ಕೊಟ್ರ, ಒಂದು ಆ ಒಂದು ಕ್ಷಣನ ನಾನು ಮಿಸ್ ಮಾಡ್ಕೊಂಡೆ ಗೈಸ್. ಯಾಕಂದ್ರೆ ನಾನು ನೋಡ್ಬೇಕಾಯ್ತು ಮ್ಯಾಚ್ನ, ಅವ್ರು ಯಾವ ತರ ಫಿನಿಶಿಂಗ್, ಆ ಒಂದು ಡೈರೆಕ್ಟ್ ಲೈವ್ ಆಗಿ ನೋಡೋದೇ ಒಂದು ಜೋಶು, ಆದ್ರೆ ಹೈಲೈಟ್ಸ್ ಅಲ್ಲಿ ನೋಡೋದೇ ಒಂಥರ ಜೋಶ್ ಇರುತ್ತೆ. ನಾನು ತುಂಬಾ ಡಿಸಪಾಯಿಂಟ್ ಆಗಿದ್ದೀನಿ. ಒಂದ್ ಕಡೆ RCB ಗೆದ್ದಿದ್ರು, ಒಂದೊಂದ್ ಕಡೆ ನಾನು ಆ ಮ್ಯಾಚ್ ನ ಫುಲ್ ನೋಡಕ್ ಆಗಿರೋಲ್ಲಪ್ಪ ಅಂತ ಫುಲ್ ಬೇಜಾರು. ಓಕೆ ಗೈಸ್, ಫಸ್ಟ್ ಇಂದ ಬರೋದಾದ್ರೆ RCB ಅವರು ಟಾಸ್ ಗೆದ್ದು ಫಸ್ಟ್ MIಗೆ ಬ್ಯಾಟಿಂಗ್ ಆಡಕ್ ಬಿಡ್ತಾರೆ. ಆದ್ರೆ MI ಅವರು ಯಾವ ತರ ಉಲ್ಟಾ ಉಲ್ಟಾ ಮಲಗಿಸಿದ್ರು ಅಂದ್ರೆ RCB ಬೌಲರ್ಸ್ಗಳು, MI strongest batting team ನ, ನನಗಂತೂ ಸಿಕ್ಕಾಪಟ್ಟೆ ಖುಷಿನೇ ಆಗೋಯ್ತು. ಲಾರನ್ ಬೆಲ್ ಅವರು ರೆಕಾರ್ಡೇ ಮಾಡಿದಾರೆ ಅಂತ ಹೇಳೋದು. ಫಸ್ಟ್ ಮ್ಯಾಚ್ RCB ಪರ ಆಡ್ತಾರೆ ಇವರು, ಫಸ್ಟ್ ಮ್ಯಾಚ್ ರೆಕಾರ್ಡ್ ಮಾಡಿದಾರೆ ಅಂತ ಹೇಳೋದು. ಏನಪ್ಪಾ ರೆಕಾರ್ಡ್ ಅಂದ್ರೆ 19 ಬಾಲ್ ಡಾಟ್ ಬಾಲ್ ಹಾಕಿದ್ದಾರೆ ಗೈಸ್. ಮಾಡೋದೇ 24 ಬಾಲ್ ಒಂದ್ ಮ್ಯಾಚ್ ಅಲ್ಲಿ, ಅದರಲ್ಲಿ 19 ಬಾಲು ಡಾಟ್ ಬಾಲ್ ಹಾಕಿದ್ದಾರೆ ಅಂದ್ರೆ ಎಂತ ಗ್ರೇಟ್ ಬೌಲರ್ ಇರ್ಬೋದು. ಇದೇ ತರ ಫಾರ್ಮ್ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ಹೇಳೋಣ ಗೈಸ್ ಆ ಲಾರನ್ ಬೆಲ್ ಅವ್ರಿಗೆ. ಅಂದ್ರೆ ಓವರ್ ಆಗಿ ಬೌಲಿಂಗ್ ಒಂದು ಕೋರ್ ಏನಿದೆಯಲ್ಲ RCB ಸಖತ್ತಾಗಿತ್ತು ಅಂತಾನೆ ಹೇಳ್ಬೋದು. ನನ್ಗಂತೂ ಸಿಕ್ಕಾಪಟ್ಟೆ ಇಂಪ್ರೆಸ್ ಮಾಡ್ತು. ನೆಕ್ಸ್ಟ್ ಮುಂಬೈ ಕಡೆ ಬರೋದಾದ್ರೆ ಲಾಸ್ಟ್ ಅಲ್ಲಿ ಸಜೀವನ್ ಸಜಾನ ಮತ್ತೆ ನಿಕೋಲಾ ಕೆರಿ ಇವರಿಬ್ರು ಬಂದು ಲಾಸ್ಟ್ ಅಲ್ಲಿ ಯಾವ ತರ ಫಿನಿಶಿಂಗ್ ಟಚ್ ಕೊಟ್ಟಂದ್ರೆ ಎಲ್ಲೋ ಒಂದ್ ಕಡೆ 120 130ರ ಒಳಗಡೆ ಚಟ ಇರ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ನೋಡೋದೇ 154 ರನ್ ವರೆಗೂ ನಿಲ್ಸಿದ್ರು. ಓಕೆ ಗೈಸ್, ಇದೊಂದು ರನ್ ನಾನು ಚೇಸ್ ಮಾಡ್ಬೋದು ಅಂತ ಅನ್ಕೊಂಡಿದ್ದೆ. ಆದ್ರೆ RCB ಅವರು ಯಾವ ತರ ಬಂದು ಫಿನಿಶಿಂಗ್ ಮಾಡ್ಕೊಟ್ರು ಅಂದ್ರೆ ಲಾಸ್ಟ್ ಫಸ್ಟ್ ಅಲ್ಲಿ ಫಸ್ಟ್ ಪವರ್ ಪ್ಲೇ ಅಲ್ಲಿ ಸಖತ್ತಾಗಿ ಹೊಡೆದು ಬಿಸಾಕಿದ್ರು ಹ್ಯಾರಿಸ್ ಮತ್ತೆ ಸ್ಮೃತಿ ಮಂದನ. ಎಲ್ಲಿ ಸ್ಮೃತಿ ಮಂದನ ಅವರು ವಿಕೆಟ್ ಒಂದೊಂದೇ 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 ಬಿತ್ಕೊಂಡ್ ಬಂತು ನಾ ಅಲ್ಲೇ ಎಲ್ಲ RCB ಅವರು ಫಾಲ್ ಡೌನ್ ಆದ್ರ ಅಂತ ಅನ್ಸ್ಬಿಡುತ್ತೆ ನನಗೆ ಒಂದು ಟೈಮಲ್ಲಿ. ಇನ್ನೊಂದು ಶಾಕಿಂಗ್ ನ್ಯೂಸ್ ಏನ್ ಗೊತ್ತಾ ಗೈಸ್? ಗೈಸ್, ಆ ಇಂಡಿಯನ್ ಟೀಮ್ ಅಲ್ಲಿ ಯಾರು ರಾಧಾ ಯಾದವ್ ಅವರು 8ನೇ ಸ್ಥಾನದಲ್ಲಿ ಬಂದು ಆಡ್ತಾರೆ. ಇಲ್ಲಿ 4ನೇ 4 ಡೌನ್ ಬಂದ್ಬಿಟ್ಟು ನನ್ಗೆ ಅದೇ ಶಾಕಿಂಗ್ ಆಗೋಯ್ತು. ಇದೇನಪ್ಪ RCB team ಅಲ್ಲಿ ಇಷ್ಟೇನ ಇರೋದು ಬ್ಯಾಟರ್ಸ್ಗಳು ಅಂತ ಸಿಕ್ಕಾಪಟ್ಟೆ ನನಗಂತೂ ಈ ಯಾವ ತರ ಆಯ್ತು ಅಂದ್ರೆ ಯಪ್ಪ ಹೇಳಕ್ಕೆ ಆಗ್ತಿಲ್ಲ ಗೈಸ್ ಅದನ್ನ. ಓಕೆ ಬಸ್, ಅದೆಲ್ಲ ಬಿಡಿ, ಗೆದ್ದಿರೋದ್ರ ಬಗ್ಗೆ ಖುಷಿಯಾಗಿ ಅದನ್ನ ಆಚರಿಸೋಣ. ಅದ್ಬಿಟ್ಟು ಇಲ್ದಿರೋದೆಲ್ಲ ಹೇಳ್ಕೊಂಡ್ ಕುತ್ಕೊಳಕ್ ಆಗೋದಿಲ್ಲ, ನಿಮ್ಗೂ ತಲೆಗೆ ಬೋರ್ ಹಿಡಿದು ಬಿಡುತ್ತೆ. ಆಮೇಲೆ ನೋಡಿ ಲಾಸ್ಟ್ ಆಮೇಲೆ ರಾಧಾ ಯಾದವ್ ಬಂದ್ರು, ಎಲ್ಲೋ ಒಂದ್ ಕಡೆ ಶ್ರೇಯಾಂಕಾ ಪಾಟೀಲ್ ಔಟ್ ಆಗೋದ್ರು. ಮತ್ತೆ ನೆಕ್ಸ್ಟ್ ಯಾರಪ್ಪ ಫಿನಿಶಿಂಗ್ ಮಾಡ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ಬಿಡು ಪಕ್ಕ ಇದು ಈ ಮ್ಯಾಚ್ ದೇವ್ರಿಗೆ ಅಂತ ಅನ್ಕೊಂಡೆ ನಾನು. ಫಸ್ಟ್ ಮ್ಯಾಚ್ ಹೆಂಗಿದ್ರು RCB ದೇವ್ರಿಗೆ ಬಿಟ್ಟು ಬಿಟ್ಟು ಅಭ್ಯಾಸ ಆಗಿದೆಯಲ್ವಾ, ಈ ಫಸ್ಟ್ ಮ್ಯಾಚ್ ದೇವ್ರಿಗೆ ಅಂತಾನೆ ನಾನು ಅನ್ಕೊಂಡಿದ್ದೆ ಗೈಸ್. ಆದ್ರೆ ಡೆ ಕ್ಲಾರ್ಕ್ ಅವ್ರು ಬಂದು ಸೋಲೋ ಮ್ಯಾಚ್ ನ ಗೆಲ್ಸ್ಕೊಟ್ರು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಗೈಸ್. ಅಂದ್ರೆ ನಾನು ಹೇಳಿದ್ನಲ್ವಾ, ಇವರು ಅಂದ್ರೆ ಸೌತ್ ಆಫ್ರಿಕಾದವರು ಫಿನಿಶಿಂಗ್ ಮಾಡ್ಕೊಡ್ತಾರೆ, ಒಳ್ಳೆ ಆಲ್ರೌಂಡರ್ ಅಂತ. ಒಳ್ಳೆ ಬೌಲಿಂಗ್ ಅಲ್ಲೂ ಕಮಾಲ್ ಮಾಡಿದ್ರು. ನಾಲ್ಕು ವಿಕೆಟ್ ತಗೊಂಡಿದ್ದಾರೆ ಗೈಸ್. ಯಾರು? ಡೆಕ್ಲಾರ್ಕ್ ಅವರು. ಮ್ಯಾನ್ ಆಫ್ the match ಅಂತಾನೆ ಹೇಳ್ಬೋದು. ಇವಾಗ 60+ ರನ್ ಹೊಡಿತಾರೆ ಸಜನ, 60+ ಹೊಡಿತಾರೆ ಡೆಕ್ಲಾರ್ಕ್ ಅವರು. ಎಂತ ಸೋಲೋ ಮ್ಯಾಚ್, 100% ಈ ಮ್ಯಾಚ್ ನ ಸೋಲ್ತಾರೆ ಅಂತಾನೆ ಅನ್ಕೊಂಡಿದ್ರು ಎಲ್ಲರೂ. ಆದ್ರೆ ಈ ಮ್ಯಾಚ್ ನ ಗೆಲ್ಸ್ಕೊಟ್ಟಿದ್ದಾರೆ ಯಾರಪ್ಪ? ಡೆಕ್ಲಾರ್ಕ್ ಅವರು. ಇದೇ ತರ ನಾವು ಫಾರ್ಮ್ ಈ RCB team ಅಲ್ಲಿ ಮುಂದುವರಿಲಿ. ಎಲ್ಲಿಸ್ ಪೇರಿ ಸ್ಥಾನನ ಯಾರಪ್ಪ ತುಂಬ್ತಾರೆ ಓವರ್ಸೀಸ್ ಪ್ಲೇಯರ್ಸ್ ಅಲ್ಲಿ? ಯಾರಿಗೂ ಆಗಲ್ಲ ಅಂತ ನಾವು ಅನ್ಕೊಂಡಿದ್ವಿ. ಆದ್ರೆ ಡೆಕ್ಲಾರ್ಕ್ ಅವರು ಈ ಒಂದು ಸ್ಥಾನನ ತುಂಬೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ಅನ್ಸುತ್ತೆ. ಹೌದು, ಪ್ರೂವ್ ಮಾಡ್ಕೊಂಡಿದ್ದಾರೆ. ಈ ಒಂದು ಮ್ಯಾಚ್ ನ ಒಂದು ಮ್ಯಾಚ್ ನೋಡಿದ್ರೆ ಸಾಕು ಗೈಸ್, ಅವ್ರ ಕೇಪಬಿಲಿಟಿ ಏನಿದೆ ಅಂತ. ಆಮೇಲೆ ಇನ್ನೊಂದೇನ್ ಗೊತ್ತಾ? RCB ತಂಡದಲ್ಲಿ ಫೀಲ್ಡಿಂಗ್ ನೋಡಿದ್ರ ಏನೋ ಎರಡು ಕ್ಯಾಚ್ ಬಿಟ್ಟಿದ್ದಾರೆ. ಹೇಮಲತಾ ಅವರು ಒಂದು, ಮತ್ತೆ ಸಬ್ಸ್ಟಿಟ್ಯೂಟ್ ಪ್ಲೇಯರ್ ಆಗಿ ಇನ್ನೊಬ್ರು ಬಂದಿದ್ರು, ಅವರು ಎರಡು ಕ್ಯಾಚ್ ಬಿಟ್ಟಿದ್ದಾರೆ. ಆ ಎರಡು ಕ್ಯಾಚ್ ಬಿಟ್ಟಿಲ್ಲ ಅಂದಿದ್ರೆ 100% ಇವರು ಮುಂಬೈ ಇಂಡಿಯನ್ಸ್ ಅವರು 100 ಒಳಗಡೆ ಚಟ ಇರ್ತಿದ್ರು ಅಂತಾನೆ ನಾನು ಅನ್ಕೊಂತೀನಿ. ನಿಮ್ಗೆ ಏನ್ ಅನ್ಸುತ್ತೆ? ಈ ಒಂದು RCB team ಈ ತರ ಆಡಿರೋದು ಖುಷಿಯಾಗಿದೆ ಅಂತ, ನನಗೆ ಫಸ್ಟ್ ಮ್ಯಾಚ್ ಗೆದ್ದಿರೋದು ಖುಷಿಯಾಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಲೈಕ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನಾದ್ರೂ ಎಂಡ್ ಮಾಡ್ತೀನಿ ಗೈಸ್. ಆಮೇಲೆ ಇವತ್ತು ಎರಡು ಮ್ಯಾಚಸ್ ಇದಾವೆ. ಇವತ್ತು ಡಬಲ್ ಹೆಡ್ಡರ್ ಬೇರೆ, ಸಂಡೇ ಅಲ್ವಾ? ಗುಜರಾತ್ ಜೈಂಟ್ಸ್ ಮತ್ತೆ UP warriors ಇದೆ. ನೆಕ್ಸ್ಟ್ ಮುಂಬೈ ಇಂಡಿಯನ್ಸ್ ಮತ್ತೆ ಡೆಲ್ಲಿ ಕ್ಯಾಪಿಟಲ್ಸ್ ಇದೆ. ಈ ಎರಡು ಟೀಮ್ಗಳ ಬಗ್ಗೆ ನಾನು ರಿವ್ಯೂ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನಾದ್ರೂ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.